ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಿಮ್ಮನ್ನು ಬಿಟ್ಟು ಹೋದವರು ಮತ್ತೆ ಬಂದೇ ಬರುತ್ತಾರೆ. ಈ ಮೂರು ಕೆಲಸವನ್ನು ಮಾಡಿ. ಪ್ರೀತಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರೀತಿ ಎಲ್ಲರಿಗೂ ಬೇಕೇ ಬೇಕು. ಆದರೆ ಕೆಲವೊಬ್ಬರಿಗೆ ಪ್ರೀತಿ ಸಿಗುವುದು ಬಹಳ ಕಷ್ಟ. ಕೆಲವೊಬ್ಬರಿಗೆ ಪ್ರೀತಿ ಸಿಕ್ಕಿದ್ದರೂ ಅದನ್ನು ಉಳಿಸಿಕೊಳ್ಳುವ ಯೋಗ್ಯತೆ ಇರುವುದಿಲ್ಲ. ಜೀವನದಲ್ಲಿ ಹಣ ಸಂಪತ್ತು ಇದ್ದರೆ ಮಾತ್ರ ನಮ್ಮ ಜೊತೆ ಹೊಂದಿಕೊಳ್ಳುವ ಸಂಬಂಧಗಳು, ಹಣವಿದ್ದಾಗ ಮಾತ್ರ ಸ್ನೇಹವನ್ನು ತೋರ್ಪಡಿಸುವ ಬಂಧು ಬಳಗ, ಇವರೆಲ್ಲರೂ ಜೊತೆ ಬದುಕುವುದಕ್ಕಿಂತ ಒಂಟಿಯಾಗಿ ಜೀವಿಸುವುದೇ ಒಳ್ಳೆಯದು. ನಿಮ್ಮನ್ನು ಪ್ರೀತಿಸಿದ ನಂತರ ನಿಮ್ಮನ್ನು ಬಿಟ್ಟು ಹೋದರೆ ಅವರನ್ನು ಬಿಟ್ಟು ಹೋಗಲು ಬಿಡಿ. ಯಾವುದೇ ಕಾರಣಕ್ಕೂ ಅವರನ್ನು ತಡೆಯಬೇಡಿ. ನಮ್ಮವರು ನಮ್ಮನ್ನು ದೂರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ನಾವೇ ದೂರ ಆಗುವುದು ಒಳ್ಳೆಯದು. ಸ್ವಲ್ಪವಾದರೂ ಮರ್ಯಾದೆ ಉಳಿಯುತ್ತದೆ. ನಾವು ಅವರ ಹಿಂದೆ ಪದೇ ಪದೇ ಅಲೆಯುವುದಕ್ಕೆ ಅವರ ಕಣ್ಣಿಗೆ ಮೂರ್ಖರ ಥರ ಕಾಣುತ್ತೇವೆ. ಅವರು ಬ್ಯುಸಿಯಾಗಿದ್ದಾರೆ, ಅವರನ್ನು ಯಾವತ್ತೂ ಡಿಸ್ಟರ್ಬ್ ಮಾಡಬಾರ್ದು. ಅವರ ಲೀವ್ ಮೀ ಒಬ್ಬಂಟಿ ಅನ್ನುವ ಬದಲು ನಾವೇ ಮುಚ್ಕೊಂಡು ಅವರಿಂದ ದೂರ ಆಗಬೇಕು. ನಿಮ್ಮನ್ನು ಪ್ರೀತಿಸಿ ಮೋಸ ಮಾಡಿದವರನ್ನು ಹೋಗಲು ಬಿಟ್ಟು ಬಿಡಿ. ಅವರನ್ನು ಬಿಟ್ಟು ಸಂತೋಷವಾಗಿರಬೇಕಾದರೆ ಈ ಮೂರು ಕೆಲಸವನ್ನು ತಪ್ಪದೇ ಮಾಡಿ. ಮೊದಲನೇದಾಗಿ, ನಿಮ್ಮನ್ನು ಅವರು ಬಿಟ್ಟು ಹೋಗುವುದಕ್ಕೆ ಮೊದಲು ಕಾರಣಗಳನ್ನು ತಿಳಿದುಕೊಳ್ಳಿ. ಎರಡನೇದಾಗಿ, ಬಿಟ್ಟು ಹೋದವರ ನೆನಪಿನಲ್ಲಿ ಕೊರಗಿ ಕೂರುವ ಬದಲು ನಿಮ್ಮ ದುಡಿಮೆಯ ಕಡೆಗೆ ಗಮನ ಕೊಡಿ. ಮೂರು, ಯಾರಿಗಿಲ್ಲ ಕಷ್ಟ ಅಂತ ನಿಮ್ಮ ಮನಸ್ಸಿಗೆ ನೀವೇ ಮನವರಿಕೆ ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.